ಚಾಮರಾಜನಗರ ಲೋಕಸಭೆಯ ಎಲ್ಲ ಮತದಾರರಿಗೆ ನನ್ನ ಹೃದಯಪೂರ್ವಕವಾದಂಥ ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸುನೀಲ್ ಬೋಸ್ ಅವರನ್ನ ಪಾರ್ಲಿಮೆಂಟ್ಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ಈ ಸಂಪೂರ್ಣವಾದಂಥ ಗೆಲುವು ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಕಾರ್ಯಕರ್ತರಿಗೆ ಸಲ್ಲಿಸ್ತದೆ.
ಗಡಿ ಜಿಲ್ಲೆಯಲ್ಲಿ ಗೆಲುವಾಗಿದೆ, ಏನು ಸರ್ ಇದು ಪರ್ಫೆಕ್ಟ್ ಮ್ಯಾಟ್ರ್ ಏನು ಅಂತ ಹೇಳಿ?
ಅದು ಅವರು ಅದರ ಫಲಿತಾಂಶ BJPಗೆ ಹಳೆ ಮೈಸೂರು ಭಾಗದಲ್ಲಿ ನೆಲೆ ಇಲ್ಲದೇ ಇದ್ರೂ JDSನ ಬೆಂಬಲ ಅವರಿಗೆ ಕನಿಷ್ಠ 9ರಿಂದ 10 ಸ್ಥಾನಗಳಲ್ಲಿ ಗೆಲುವು ತಂದುಕೊಟ್ಟಿದೆ. ನಾವು ಟ್ರಯಾಂಗಲ್ ಆಗಿ ಅವರು ಹೊಂದಾಣಿಕೆ ಓಟಿನ ಸಮೀಕರಣ ಆಗದೆ ಹೋಗಿದ್ರೆ ನಾವು ಖಂಡಿತವಾಗಿ ನಮ್ಮ ಗುರಿಯನ್ನು ದಾಟ್ತೀವಿ. ಆದ್ರೂ ಜನರ ತೀರ್ಪನ್ನು ನಾವು ಗೌರವಿಸ್ತೀವಿ. BJP ಮತ್ತು ಮೋದಿಯವರ ವಿರುದ್ಧವಾಗಿ ಜನ ಆದೇಶ ಕೊಟ್ಟಿದ್ದಾರೆ. ಮೋದಿಯವರು ಸಿದ್ಧಾಂತ ಮಾಡೋರು, ಜನರ ಆದೇಶಕ್ಕೆ ಮನ್ನಣೆ ಮಾಡಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಜನರ ತೀರ್ಪಿನ ನಿರಾಕರಣೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀವಿ. ಜನಾದೇಶ ಕೊಟ್ಟಿರದೆ ಅವರ ಆಡಳಿತಕ್ಕೆ ವಿರುದ್ಧವಾಗಲ್ವಾ? ಬೆಲೆ ಏರಿಕೆ, ನಿರುದ್ಯೋಗ, ಹಣದುಬ್ಬರ, ಸಂವಿಧಾನ, ಪ್ರಜಾಪ್ರಭುತ್ವ ಸಂಸ್ಥೆಗಳ ದುರ್ಬಳಕೆ, ಇವೆಲ್ಲರ ಆಧಾರದ ಮೇಲೆ ಅವ್ರು ಕೊಟ್ಟಿರೋದು. ಸ್ವತಃ ರಾಮದೇವರ ಘಟ್ಟದ ಅಲ್ಲೇ ಸೋತೋಗಿದಾರಲ್ಲ.
ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಇಡೀ ದೇಶಾದ್ಯಂತ ಸಂಚಾರ ಮಾಡಿದ್ರು, ಇದು ತುಂಬಾ ಹೆಲ್ಪ್ ಆಯ್ತಾ ಅಂತ ಹೇಳಿ?
ಖಂಡಿತ ಭಾರತ ಯಾತ್ರೆ, ನ್ಯಾಯ ಯಾತ್ರೆಗಳು ಸಂಪೂರ್ಣವಾಗಿ ನೋಡಿ, ಅವ್ರು ಮಾತಾಡ್ತಿದ್ದ ವಿಷಯಗಳು ರಾಷ್ಟ್ರ ಸಮಸ್ಯೆಗಳು, ಜನರ ಸಮಸ್ಯೆಗಳು, ಬೇರೆ ಮಾತಾಡ್ತಿರ್ಲಿಲ್ಲ ಬೇರೆಯವ್ರ ಥರ.
ಒಂದು ಕಡೆ ಮಗ, ಒಂದ್ ಕಡೆ ಪಕ್ಷದ ಸಂಸದರು. ನೀವು ಮೈಸೂರಿನಲ್ಲಿ ಉಸ್ತುವಾರಿ, ಅವರು ಚಾಮರಾಜನಗರದಲ್ಲಿ ಸಂಸದರು.
2008ರಿಂದ ನನ್ನ ಕ್ಷೇತ್ರದ ಜವಾಬ್ದಾರಿ ತಗೊಂಡು ಅಭಿವೃದ್ಧಿ ಮಾಡೋದು ಗೊತ್ತಿದೆ. ಸೊ ಅಲ್ಲೂ ಮಾಡಬೇಕು ಅನ್ನೋ ಆಸಕ್ತಿ ಇದೆ. ಸೊ ವಿದ್ಯಾವಂತ ಇದ್ದಾನೆ, ಅವನಿಗೆ ಹಿಂದಿ ಇಂಗ್ಲೀಷ್ ನಾಲೆಜ್ ಗೊತ್ತಿದೆ, ಕೆಲಸ ಮಾಡೋದು ಗೊತ್ತಿದೆ, ಅಭಿವೃದ್ಧಿ ಮಾಡೋದು ಗೊತ್ತಿದೆ. ನಾನು ನಂಬಿಕೆ ಇದೆ, ಭರವಸೆ ಇದೆ, ಕೆಲಸ ಮಾಡ್ತಾನೆ.
ರಾಜ್ಯದಲ್ಲೇ ಪ್ರತಿಷ್ಠೆಯ ಕಣವಾಗಿದ್ದಂತಹ ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ನಿರೀಕ್ಷೆಯಂತೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ HC Mahadevappa ಅವರ ಸುಪುತ್ರ ಸುನೀಲ್ ಬೋಸ್ ರವರು ಸುಮಾರು 1,88,000 ಮತಗಳ ಅಂತರದಿಂದ ದಿಗ್ವಿಜಯನ ಸಾಧಿಸಿ ಈಗ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಸೊ ಅವರ ತಂದೆಯಾದಂಥ ಡಾಕ್ಟರ್ HC Mahadevappa ಅವರು ನಮ್ಮೊಟ್ಟಿಗಿದ್ದಾರೆ. ಆ ಗೆಲುವಿನ ಫ್ಯಾಕ್ಟ್ರಿ ಏನು, ಯಾವ ಕಾರಣಕ್ಕೆ ಇಷ್ಟೊಂದು ಲೇಟ್ ಬಂತು, ಏನೆಲ್ಲ ರಣತಂತ್ರ ರೂಪಿಸಿದ್ರು, ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಯಾವ ರೀತಿ ಮ್ಯಾಂಡೇಟ್ ಕ್ರಿಯೇಟ್ ಆಯ್ತು, ಇದ್ರ ಬಗ್ಗೆ ನಾನು ಮಾತಾಡಿಸ್ತೀನಿ. ಸರ್ ನಮಸ್ಕಾರ, GoodNews Kannada ವಾಹಿನಿಯಿಂದ ಮೊದಲನೇದಾಗಿ ನಿಮಗೆ ಕಂಗ್ರ್ಯಾಚುಲೇಷನ್. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಹಾರ್ಡ್ ವರ್ಕ್ ಮಾಡಿದ್ರಿ, ರಣತಂತ್ರಗಳು ಮಾಡಿದ್ರಿ. ಒಂದಷ್ಟು ವಿಚಾರಗಳು ನಾವು ಕೂಡ ಸಮೀಕ್ಷೆ ಮಾಡಿದಾಗ ಬಂದಿತ್ತು. ಸಂವಿಧಾನದ ಜಾಗೃತಿ ವಿಚಾರ, ಸಂವಿಧಾನದ ಪೀಠಿಕೆ ಜೊತೆಗೆ ಗ್ಯಾರಂಟಿ, ಈ ಮೂರು ಫ್ಯಾಕ್ಟ್ರಿಗಳು ತುಂಬ ಚೆನ್ನಾಗಿ ವರ್ಕೌಟ್ ಆಯ್ತದೆ ಅನ್ನೋದು ಮಾಹಿತಿ ಬಂದಿತ್ತು. ನಿಮ್ಗೆ ಏನು ಅನಿಸುತ್ತೆ ಸರ್?
ಚಾಮರಾಜನಗರ ಲೋಕಸಭೆಯ ಎಲ್ಲ ಮತದಾರರಿಗೆ ನನ್ನ ಹೃದಯಪೂರ್ವಕವಾದಂಥ ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಗೆಲುವು ಸಂಪೂರ್ಣವಾಗಿ ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಕಾರ್ಯಕರ್ತರು, ಸಂಘಟನೆಗಳು, ರೈತ ಸಂಘ, ಚಿಂತಕರು, ಸಾಹಿತಿಗಳು ಎಲ್ಲರೂ ಒಟ್ಟಾಗಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ರಕ್ಷಣೆ ವಿಚಾರಗಳನ್ನು ಗ್ಯಾರಂಟಿಯನ್ನು ಮುಂದೆ ಮಾಡಿ ಪ್ರಚಾರ ಮಾಡಿದ್ರು, ನಿಷ್ಠೆಯಿಂದ ದುಡಿದ್ರು. ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಒಂದು ಹಿನ್ನೆಲೆಯಲ್ಲಿ ಇಂಥ ಒಂದು ಅಭೂತಪೂರ್ವವಾದಂಥ ಬೆಂಬಲ ಸಿಕ್ಕಿ ಸುನೀಲ್ ಬೋಸ್ರವನ್ನು ಪಾರ್ಲಿಮೆಂಟ್ಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ಈ ಸಂಪೂರ್ಣವಾದಂಥ ಗೆಲುವು ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಕಾರ್ಯಕರ್ತರಿಗೆ ಸಲ್ಲಿಸ್ತದೆ. ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಚಾಮರಾಜನಗರ ಜಿಲ್ಲೆಯ 4 ಕ್ಷೇತ್ರ, ಮೈಸೂರು ಜಿಲ್ಲೆಯ 4 ಕ್ಷೇತ್ರ ಸೇರುತ್ತೆ. ಅದರಲ್ಲಿ ಮುಖ್ಯಮಂತ್ರಿಗಳ ಕ್ಷೇತ್ರನೂ ಇದೆ, ನನ್ನ ಕ್ಷೇತ್ರನೂ ಅದಕ್ಕೆ ಬರುತ್ತೆ. ಹೀಗಾಗಿ ಚಾಮರಾಜನಗರ ಕ್ಷೇತ್ರ ಗೆದ್ದು ಮೈಸೂರು ಸೋಲು ಹಿನ್ನಡೆ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿಯ 4 ಕ್ಷೇತ್ರಗಳು ಮೈಸೂರು ಜಿಲ್ಲೆ ಅಲ್ಲಿಗೆ ಸೇರಿ ಅಲ್ಲಿ ಮೈಸೂರು ಜಿಲ್ಲೆಯ ಪಾರ್ಷಿಯಲ್ ಸೆಲುವು ಸಿಕ್ಕಿದೆ, ಇನ್ನೊಂದು ಅರ್ಧ ನಮಗೆ ನಿರಾಶೆ ಉಂಟು ಮಾಡಿದೆ. ಆದರೂ ಪಕ್ಷದ ಕಾರ್ಯಕರ್ತರು ನಿಷ್ಠೆಯಿಂದ ದುಡಿದಿದ್ದಾರೆ. ಅದು ಇವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಯಾಕಂದ್ರೆ ಸರ್, ಸಾಕಷ್ಟು ಜನ ಘಟಾನುಘಟಿ ರಾಜಕಾರಣಿಗಳಿಗೂ ಕೂಡ ಸೋಲಾಗಿದೆ. ಯಾಕೆಂದ್ರೆ KPCC ಅಧ್ಯಕ್ಷರು DCM ಅವರ ಸಹೋದರ ಕೂಡ ಸೋಲಾಗಿದೆ, ಹೋಮ್ ಮಿನಿಸ್ಟರ್ ಅವರು ಇರ್ತಕ್ಕಂಥ ಕ್ಷೇತ್ರದಲ್ಲೂ ಸೋಲಾಗಿದೆ, ಮಂಡ್ಯದಲ್ಲೂ ಸೋಲಾಗಿದೆ. ಆದರೆ ಚಾಮರಾಜನಗರ ಕ್ಷೇತ್ರದಲ್ಲಿ ಗೆಲುವಾಗಿದೆ, ಮೈಸೂರಿನಲ್ಲಿ ಸೋಲಾಗಿದೆ. ಬಾರ್ಡರ್ ಜಿಲ್ಲೆಗಳಲ್ಲಿ BJPಗೆ ಬಹುಮತ ಬಂದರೂ ಕೂಡ ಈ ಒಂದು ಗಡಿ ಜಿಲ್ಲೆಯಲ್ಲಿ ಗೆಲುವಾಗಿದೆ. ಏನು ಸರ್ ಇದು ಪರ್ಫೆಕ್ಟ್ ಮ್ಯಾಟ್ರ್ ಏನು ಅಂತ ಹೇಳಿ?
12ರಿಂದ 15 ಸ್ಥಾನವನ್ನು ನಿರೀಕ್ಷೆ ಮಾಡಿದ್ವಿ. ನಮ್ಮ ನಿರೀಕ್ಷೆ ಅದು ಸರಿಯಾದ ಸ್ವಾಭಾವಿಕವಾಗಿ ಚುನಾವಣೆ ನಡೆದಿದ್ದರೆ, ಅಂದರೆ ಸ್ವಾಭಾವಿಕ ಅಂದರೆ JDS, BJP, Congress ಈ ಥರ ಚುನಾವಣೆ ಆಗಿದ್ರೆ 20 ಗಡಿಯನ್ನು ದಾಟೇ ದಾಟ್ತಾ ಇದ್ವಿ ನಾವು. JDS ಮತ್ತು BJPಯ ಹೊಂದಾಣಿಕೆ ಈ ಚುನಾವಣೆಯಲ್ಲಿ JDSನ ಮತಗಳು ಸಂಪೂರ್ಣವಾಗಿ BJPಗೆ ಟ್ರಾನ್ಸ್ಫರ್ ಆಗಿದ್ದಾವೆ, ಸಂಪೂರ್ಣವಾಗಿ ಟ್ರಾನ್ಸ್ಫರ್ ಆಗಿದ್ದಾವೆ. ಆದರೂ ಅವರು ಅದರ ಫಲಿತಾಂಶ BJPಗೆ ಹಳೆ ಮೈಸೂರು ಭಾಗದಲ್ಲಿ ನೆಲೆ ಇಲ್ಲದೇ ಇದ್ರೂ JDSನ ಬೆಂಬಲ ಅವರಿಗೆ ಕನಿಷ್ಠ 9ರಿಂದ 10 ಸ್ಥಾನಗಳಲ್ಲಿ ಗೆಲುವು ತಂದುಕೊಟ್ಟಿದೆ. ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರಿನ 4, ಮೈಸೂರು ಇವೆಲ್ಲ ನೋಡಿದಾಗ ಸಂಪೂರ್ಣವಾಗಿ JDS vote ಒದಗಿದೆ. ಹಾಸನದಲ್ಲಿ ಯಾಕೆ ಅದು ಹೊಂದಾಣಿಕೆ ಆಗಲಿಲ್ಲ ಅಂತ ಹೇಳಿದರೆ ಅಲ್ಲಿದ್ದಂಥ BJPನೇ ಅವ್ರಿಗೆ ಸಹಕಾರ ಕೊಟ್ಟಿಲ್ಲ ಆ ಕ್ಷೇತ್ರದಲ್ಲಿ ಬೇರೆ ಬೇರೆ ಕಾರಣಕ್ಕೆ. ಹೀಗಾಗಿ ಅಲ್ಲಿ ಸೋಲಾಯಿತು, ಉಳಿದಂತೆ ಅವ್ರು ಗೆದ್ದಿದ್ದಾರೆ. ನಾವು ಟ್ರಯಾಂಗಲ್ ಆಗಿ ಅವ್ರ ಹೊಂದಾಣಿಕೆ ಓಟಿನ ಸಮೀಕರಣ ಆಗದೆ ಹೋಗಿದ್ದರೆ ನಾವು ಖಂಡಿತವಾಗಿ ನಮ್ಮ ಗುರಿಯನ್ನು ದಾಟ್ತೀವಿ. ಆದ್ರೂ ಜನರ ತೀರ್ಪನ್ನು ನಾವು ಗೌರವಿಸ್ತೀವಿ. ಕಳೆದ ಬಾರಿ ಪರ್ಸೆಂಟೇಜ್ ಆಫ್ ವೋಟ್ ಬಂದದಕ್ಕೂ ಈಗಿನ ಓಟಕ್ಕೂ ನಮಗೆ ಹೆಚ್ಚು ಮತ ಶೇರ್ ಬಂದಿದೆ ಮತ್ತು 1ರಿಂದ 9 ನಾವು ಗೆದ್ದಿರೋದ್ರಿಂದ ನಮಗೆ ಸಾಧನೆ ಮಾಡಿದ್ದೀವಿ. ಆದರೆ ನಮಗೆ ತೃಪ್ತಿ ಇಲ್ಲ. ರಾಷ್ಟ್ರ ಮಟ್ಟದಲ್ಲಿ BJP ಮತ್ತು ಮೋದಿಯವರ ವಿರುದ್ಧವಾಗಿ ಜನ ಆದೇಶ ಕೊಟ್ಟಿದ್ದಾರೆ.
ಮೋದಿಯವರು ಸಿದ್ಧಾಂತ ಮಾಡೋರು, ಜನರ ಆದೇಶಕ್ಕೆ ಮನ್ನಣೆ ಮಾಡಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಜನರ ತೀರ್ಪಿನ ನಿರಾಕರಣೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀನಿ. ಅವರು ಜನಾದೇಶ ಕೊಟ್ಟಿರದೆ ಅವರ ಆಡಳಿತಕ್ಕೆ ವಿರುದ್ಧವಾಗಲ್ವಾ? ಬೆಲೆ ಏರಿಕೆ, ನಿರುದ್ಯೋಗ, ಹಣದುಬ್ಬರ, ಸಂವಿಧಾನ, ಪ್ರಜಾಪ್ರಭುತ್ವಾತ್ಮಕ ಸಂಸ್ಥೆಗಳ ದುರ್ಬಳಕೆ, ಇವೆಲ್ಲರ ಆಧಾರದ ಮೇಲೆ ಅವ್ರು ಕೊಟ್ಟಿರೋದು. ಸ್ವತಃ ರಾಮದೇವಲ ಘಟ್ಟದ ಅಲ್ಲೇ ಸೋತೋಗಿದ್ದಾರಲ್ಲ. ಆದರೂ ನಮ್ಮ ಇಂಡಿಯಾ ಕೂಟ, INDA ಕೂಟ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸ್ವಲ್ಪ ಶ್ರಮ ವಹಿಸಿದರೆ ಖಂಡಿತವಾಗಿ ನಾವು ಸರ್ಕಾರ ನಮ್ಮದೇ ಶಕ್ತಿ ಮೇಲೆ ಮಾಡ್ತಾಯಿದ್ವಿ. ಇನ್ನು ಈಗ ದೇಶದ ಮತದಾರರು ಎಲ್ಲ ಪಾರ್ಟಿಯವ್ರಿಗೂ ಸಂದೇಶ ಕೊಟ್ಟಿದ್ದಾರೆ, ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಮತ್ತು ಖರ್ಗೆ ಅವರು ರಾಷ್ಟ್ರ ಮಟ್ಟದಲ್ಲಿ, ಖರ್ಗೆ ಅವರ ಅನುಭವ, ಅವರ ಮುತ್ಸದ್ದಿತನ ಎಲ್ಲರನ್ನು ಒಟ್ಟಾಗಿ ತಗೊಂಡು ಹೋಗೋದು ಒಂದು ಕಡೆ ಆದರೆ, ತಳ ಹಂತದಲ್ಲಿ ಹೋರಾಟ ಮಾಡಿ ಅವರು ಪಾದಯಾತ್ರೆ ಮಾಡಿ ಜನರಲ್ಲಿ ಉತ್ಸಾಹ ತುಂಬಿ ಜನರ ಸಮಸ್ಯೆನ ಅರಿತು ಕಾರ್ಯಕರ್ತ ಉತ್ಸಾಹ ತುಂಬುವಂಥ ನಾಯಕತ್ವವನ್ನು ರಾಹುಲ್ ಗಾಂಧಿ ಕೊಟ್ಟು ಇವತ್ತು ಪುಟದೆದ್ದಿದ್ದಾರೆ. ಕಾಂಗ್ರೆಸ್ಸನ್ನು ಮುಗಿಸೇ ಬಿಡ್ತೀವಿ ನಿರ್ಮಾಣ್ತಿದ್ದವ್ರಿಗೆ ತಕ್ಕ ಉತ್ತರನ ಕೊಟ್ಟಿದ್ದಾರೆ.
ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಇಡೀ ದೇಶಾದ್ಯಂತ ಸಂಚಾರ ಮಾಡಿದ್ರು. ಇದು ತುಂಬಾ ಹೆಲ್ಪ್ ಆಯ್ತಾ ಅಂತೇಳಿ?
ಖಂಡಿತ ಭಾರತ ಯಾತ್ರೆ, ನ್ಯಾಯ ಯಾತ್ರೆಗಳು ಸಂಪೂರ್ಣವಾಗಿ ನೋಡಿ, ಅವ್ರು ಮಾತಾಡ್ತಿದ್ದ ವಿಷಯಗಳು ರಾಷ್ಟ್ರ ಸಮಸ್ಯೆಗಳು, ಜನರ ಸಮಸ್ಯೆಗಳು, ಬೇರೆ ಮಾತಾಡ್ತಿರ್ಲಿಲ್ಲ. ಬೇರೆಯವ್ರ ಥರ ಧರ್ಮ, ಜಾತಿ, ಈ ಮೀಸಲಾತಿ ವಿರುದ್ಧ ಆಗಿರೋರು ಮೀಸಲಾತಿಗೆ ಪರ ಮಾತಾಡೋದು, ಸಂವಿಧಾನ ವಿರೋಧ ಮಾಡೋರು, ಇವೆಲ್ಲ ಸಂವೈಧಾನಿಕವಾಗಿ ಜವಾಬ್ದಾರಿ ಹೊತ್ತವ್ರು ಮಾತಲ್ಲ ಈಗ ಮಾತಾಡ್ತಾರೆ. ಅದಕ್ಕೆ ಜನ ಎಚ್ಚೆತ್ತು ಪಾಠನ ಸರಿಯಾಗಿ ಕಳಿಸಿದ್ದಾರೆ.
ಸರ್, ಫೈನಲಿ ಸರ್, ಈಗ ಶ್ರೀನಿವಾಸ್ ಪ್ರಸಾದ್ ರವರು ಮತ್ತೆ ಧ್ರುವನಾರಾಯಣರವರು ಈ ಸಂದರ್ಭದಲ್ಲಿ ಯಾವ ರೀತಿ ನೆನೆಸ್ಕೊಳ್ತೀರಿ?
ಅವರಿಬ್ಬರೂ ವ್ಯಾಪಕವಾಗಿ ಜನರ ನಂಬಿಕೆ ವಿಶ್ವಾಸ ಗಳಿಸ್ಕೊಂಡಿದ್ರು. ಹೀಗಾಗಿ ಹೆಚ್ಚು ಕಾಲ ಅವರು MP ಗಳಾಗಿ ಉಳಿಲಿಕ್ಕೆ ಸಾಧ್ಯ ಆಯಿತು. ಅದನ್ನು ಸುನೀಲ್ ಅವರು ಮುಂದುವರಿಸ್ಕೊಂಡು ಜನರ ಜೊತೆಲಿ ಸಂಪರ್ಕ ಇಟ್ಕೊಂಡು ಪ್ರೀತಿಯಿಂದ ಅವರ ಜೊತೆಲಿ ಬೆರೆತು ಅವ್ರ ಮಾತು ಸ್ಪಂದಿಸಿ ಅಲ್ಲಿಯ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಳ್ಳೋಕೆ ಥರ ಕೆಲಸ ಮಾಡಬೇಕು, ಮಾಡ್ತಾರೆ ಅಂತ ನಂಬಿಕೆ ನನಗಿದೆ.
ಒಂದು ಕಡೆ ಮಗ, ಒಂದು ಕಡೆ ಪಕ್ಷದ ಸಂಸದರು, ನೀವು ಮೈಸೂರಿನಲ್ಲಿ ಉಸ್ತುವಾರಿ, ಅವರು ಚಾಮರಾಜನಗರದಲ್ಲಿ ಸಂಸದರು.
2008ರಿಂದ ನಾನು ಕ್ಷೇತ್ರದ ಜವಾಬ್ದಾರಿ ತಗೊಂಡು ಅಭಿವೃದ್ಧಿ ಮಾಡೋದು ಗೊತ್ತಿದೆ. ಸೊ ಅಲ್ಲೂ ಮಾಡಬೇಕು ಅನ್ನೋ ಆಸಕ್ತಿ ಇದೆ. ಮುಂದಿನ ದಿನಗಳಲ್ಲಿ ಅವನು BE electronics, telecommunication ಓದಿರೋನು, ಫೈನಲ್ದು ಅವನು ಬಂದು ಸೊ ವಿದ್ಯಾವಂತ ಇದ್ದಾನೆ. ಅವನಿಗೆ ಹಿಂದಿ ಇಂಗ್ಲೀಷ್ ನಾಲೆಜ್ ಗೊತ್ತಿದೆ, ಕೆಲಸ ಮಾಡೋದು ಗೊತ್ತಿದೆ, ಅಭಿವೃದ್ಧಿ ಮಾಡೋದು ಗೊತ್ತಿದೆ. ನಾನು ನಂಬಿಕೆ ಇದೆ, ಭರವಸೆ ಇದೆ, ಕೆಲಸ ಮಾಡ್ತಾನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.